ಸೊ ಯಾರ್ಯಾರು ನೋಡ್ತಾ ಇದ್ದೀರಿ ನನ್ನ ಚಾನಲ್ನ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಷ್ಟೊಂದು ಒಳ್ಳೆಯ ವಿಷಯಗಳನ್ನ ಕೊಡ್ತಾ ಇದ್ದೀನಿ. ಜೊತೆಗೆ ಇನ್ನೊಂದೇನು ಅಂದರೆ ಸಿದ್ಧರುಗಳ ಬಗ್ಗೆ ಹೇಳಿದೆ, ಮಾಟ ಮಂತ್ರದ ಬಗ್ಗೆ ಹೇಳಿದೆ. ನೋಡಿ, ಎಷ್ಟೋ ಜನಕ್ಕೆ Negative energy ಅಥವಾ ಮಾಂತ್ರಿಕ ಬಾಧೆಗಳು ಆದಂತಹ ಸಂದರ್ಭದಲ್ಲಿ ನಮಗೆ ದೇಹ ಅತಿಯಾದ ನೋವಿರುತ್ತೆ. ಆದರೆ ನಾವು ಪೂಜೆ ಮಾಡೋಕ್ಕೆ ಕೂತ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಯಾಕೆ ಅಂತಂದರೆ ನೋಡಿ, ಕೆಲವರಿಗೆ ಒಂದು ಕ್ವಶನ್ಸ್ ಇರ್ತದೆ, ಹತ್ತು ಹದಿನೈದು ವರ್ಷಗಳಿಂದ ನಾನು ಪೂಜೆ ಮಾಡ್ತಾ ಬರ್ತಾ ಇದ್ದೀನಿ, ಆದರೆ ನನಗೆ ಅವಾಗ ಆಗದೇ ಇರುವಂತಹ ನೋವು ಯಾವುದೋ ಒಂದು ದೇವಸ್ಥಾನಗಳಿಗೆ ಅಥವಾ ಒಂದು ಶಕ್ತಿ ದೇವಸ್ಥಾನಗಳಿಗೆ ಅಥವಾ ಯಾವುದೋ ಒಂದು ದೇವಸ್ಥಾನಕ್ಕೆ ಅಥವಾ ಯಾರೋ ಒಂದು ಗುರುಗಳ ಹತ್ರ ಅಥವಾ ಒಂದು ಸಿದ್ಧಿ ಪುರುಷರ ಹತ್ರ ಹೋಗಿ ಬಂದಾಗ ನನಗೆ ಜಾಸ್ತಿ ಆಯಿತು. ಅವರು ಕೊಟ್ಟ ಮಂತ್ರದಿಂದನ ಅಥವಾ ಅವರು ಕೊಟ್ಟ ಅಕ್ಷತೆಯಿಂದನ ಅಥವಾ ಅವರು ಕೊಟ್ಟಂತಹ ನಿಂಬೆ ಹಣ್ಣಿನಿಂದನ, ಈ ಥರ ಎಲ್ಲ ಕೆಲವರಿಗೆ ಡೌಟ್ ಇರ್ತದೆ. ಒಂದು ನಿಂಬೆ ಹಣ್ಣು ಕೊಟ್ಬಿಟ್ಟ ತಕ್ಷಣ ನಮ್ಗೆ ಜಾಸ್ತಿ ಆಯಿತು, ಚಳಿ ಬಂತು, ಜ್ವರ ಬಂತು ಅಂತ ಹೇಳ್ಬಿಟ್ಟು. ನೋಡಿ, ದೇಹದಲ್ಲಿ ನೋವು ಮತ್ತು ಬಾಧೆ ಉಂಟಾಗಕ್ಕೆ ಪೂಜೆಯನ್ನು ಅವರು ಮೊದಲು ಮಾಡ್ತಾ ಇರ್ತಾರೆ. ಆದರೆ ಆ ನಂತರ ದಿನದಲ್ಲಿ ಅವರಿಗೆ ಯಾರಿಗೆ Negative energy ಇರುತ್ತೆ, ಯಾರಿಗೆ ಮಾಂತ್ರಿಕ ಬಾಧೆ ಇರುತ್ತೆ, ಅವರಿಗೆ ಆಮೇಲೆ ಆಮೇಲೆ ಅವರಿಗೆ ಮಾಡೋಕ್ಕೆ ಆಗಲ್ಲ. ಯಾಕೆ ಅಂದರೆ ಈಗಾಗಲೇ ದೇಹ ಸಾಕಷ್ಟು ನೋವುಗಳೊಂದಿದೆ. ಈಗ ಮಂತ್ರಗಳು ಅಥವಾ ಚಾಂಟ್ ಮಾಡ್ತಾ ಹೋಗೋದ್ರಿಂದ ಅಥವಾ ಹೇ ನಾವು ಕೊಟ್ಟಂಥ ಪರಿಹಾರಗಳಿಂದ ಏನಾಗುತ್ತೆ ಅಂತಂದರೆ ಇನ್ನಷ್ಟು ಸುಸ್ತಾಗಿ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ಅಯ್ಯೋ ಏನೋ ಬೇಡ ನಮಗೆ ಸಾಕು ಸಾಕು ಅಂತ. ಆದರೆ ನೋಡಬೇಕು ಪ್ರಿಯ ವೀಕ್ಷಕರೇ, ಯಾವ ಕಾರಣಕ್ಕೆ ಈ ತೊಂದರೆ ನನಗಾಗ್ತಾ ಇದೆ ಅಂತ ನಾವು ತಿಳ್ಕೊಬೇಕು. ಅದು ನಾನು ಮುಂದಿನ ಟಾಪಿಕಲ್ಲಿ ಹೇಳ್ತೀನಿ. ಸೊ ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಮನೇಲೇ ಕೂತ್ಕೊಂಡು ನಿಮಗೆ ಆತ್ಮದ ಸಮಸ್ಯೆ ಇದೆಯಾ ಇಲ್ವಾ ಅಂತಲೂ ನೀವೇ ಕಂಡುಕೊಡ್ಬೋದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆಯಾ ಅಥವಾ ಮಾಂತ್ರಿಕ ಬಾಧೆ ಆಗಿದೆಯಾ ಅಂತ ನಿಮ್ಮ ಮನೆಯಲ್ಲೇ ನೀವು ಕೂತ್ಕೋಬೋದು. ಯಾಕೆ ಅಂತಂದರೆ ನೋಡಿ, ನೀವು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ ಮೇಡಮ್, ನಾನೊಂದು ಮಂತ್ರ ಪಠಣೆ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳ್ತೀರಿ. ಆದರೆ ನೀವು ಮಾಡೋ ಪ್ರೋಸೆಸಿಂಗ್ ಯಾವ ರೀತಿ ಇರ್ತದೆ ಅದು ತುಂಬಾ ಒಂದು ಅತ್ಯಮೂಲವಾಗಿರುತ್ತೆ ಪ್ರಿಯ ವೀಕ್ಷಕರೇ. ಯಾವಾಗ ನಾವು ಕೊಟ್ಟ ಮಂತ್ರಗಳು ಅಥವಾ ನಾವು ಕೊಟ್ಟ ಪರಿಹಾರಗಳು ಯಾವಾಗ ಇದು ಸರಿಯಾಗಿ ಕೆಲಸ ಮಾಡೋಕ್ಕೆ ಶುರು ಆಗುತ್ತೆ ಅಂದರೆ, ಈಗ ನೋಡಿ, ನಾವೊಬ್ಬರು ಡಾಕ್ಟರ್ ಹತ್ರ ಹೋಗ್ತೀವಿ, ಜ್ವರ ಬಂದಿದೆ, ಆ ಡಾಕ್ಟ್ರ್ ಏನು ಹೇಳ್ತಾರೆ, ಮೂರು ದಿನ ಔಷಧಿಯನ್ನು ತಗೊಳ್ಳಿ, ಕಮ್ಮಿ ಆಗಿಲ್ಲ ಅಂದರೆ ಬನ್ನಿ ಅಂತ ಹೇಳ್ತಾರೆ. ಯಾಕೆ? ಮಾತ್ರೆಗೆ ಜಗ್ಗದೇ ಇದ್ದಾಗ ಕೆಲವೊಂದೊಂದು ಸಂದರ್ಭದಲ್ಲಿ ನಾವು ಇಂಜೆಕ್ಷನ್ನ ಹಾಕ್ತೀವಿ ಅಂತಾರಲ್ಲ, ಅದೇ ಥರ ನಾವೇನು ಮಾಡ್ತೀವಿ ಅಂತಂದರೆ ಕೆಲವೊಂದೊಂದು ಸಂದರ್ಭದಲ್ಲಿ ಮಂತ್ರಗಳನ್ನ ಕೊಡ್ತೀವಿ. ಆ ಮಂತ್ರಗಳಿಂದ ನಿಮಗೆ ಆಗದೇ ಇದ್ದಾಗ ಪರಿಹಾರವನ್ನು ನೀವು ಈ ಥರನೇ ಮಾಡ್ಕೋಬೇಕು ಅಂತ. ಯಾವಾಗ ನೀವು ಸರಿಯಾದ ವಿಧಿವತ್ತಾದ ನಿಯಮಗಳನ್ನು ನೀವು ಹೇಳ್ಕೊಂಡು ಪಾಲನೆ ಮಾಡ್ಕೊಂಡು ಬರ್ತೀರೋ ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಅತ್ಯಂತ ಅಮೂಲ್ಯವಾಗಿರುವಂತಹ ನಮ್ಮ ದೇಹ ಅಂತ ನಾವೇನು ಹೇಳ್ತೀವಿ ಅದು ತುಂಬ ಅಂದರೆ ತುಂಬ ಸುಸ್ತು, ಸಂಕಟ, ಮೈಕೈ ನೋವು, ಬಾಧೆ ಇವೆಲ್ಲವನ್ನು ಅನುಭವಿಸುತ್ತೆ. ಯಾವ ಜಾಗದಲ್ಲಿ ಆ ಹೋಗಿ Negative energy ಕೂತಿರುತ್ತೆ ಆ ಜಾಗದಿಂದ ತಲೆಯಲ್ಲಿ ಕೂತಿದ್ರೆ ತಲೆನೋವು, ಕಿವಿಯಿಂದಲೇ ಕೂತಿದ್ರೆ ಕಿವಿ, ಬೆನ್ನು, ಹೃದಯ, ಬೆನ್ನು, ಸೊಂಟ, ಈ ಥರ ಪ್ರತಿ ಒಂದು ನಿಮ್ಮ ಪಾರ್ಟು ಅಂದರೆ ನಿಮ್ಮ ದೇಹದ ಅಂಗಾಂಗಗಳು ಎಲ್ಲೆಲ್ಲಿದೆ ಆ ದೇಹದ ಎಲ್ಲ ಅಂಗಾಂಗಗಳು ನೋವು ಶುರುವಾಗುತ್ತೆ. ಯಾಕೆ ಅಂತಂದರೆ ಆ ಕೊಟ್ಟಿರುವಂತಹ ಪರಿಹಾರಗಳಾಗಿರ್ಬೋದು, ಕೊಟ್ಟಿರುವಂತಹ ಮಂತ್ರಗಳಾಗಿರ್ಬೋದು, ಏನಾಗುತ್ತೆ ಅಂತಂದರೆ ದೇಹದಲ್ಲಿ ಈಗ ಸಕಾರಾತ್ಮಕ ಶಕ್ತಿ ಅಥವಾ ಪಾಸಿಟಿವ್ ಎನರ್ಜಿ ಒಂದು ಉತ್ಪಾದನೆ ಆಗಕ್ಕೆ ಅಥವಾ ಆಗಕ್ಕೆ ಶುರುವಾಗುತ್ತೆ. ನೋಡಿ, ನಮಗೆ ಹುಷಾರಿಲ್ದಾಗ ಡಾಕ್ಟರ್ ಹತ್ರ ಹೋಗ್ತೀವಿ. ಆ ಡಾಕ್ಟ್ರ್ ಏನು ಹೇಳ್ತಾರೆ, ಮೆಡಿಸಿನ್ಸು ಜೊತೆಗೆ ಒಂದೆರಡು ಆ್ಯಂಟಿಬಯೋಟಿಕ್ ಹಾಕಿದ್ದೀನಿ, ಆ್ಯಂಟಿಬಯೋಟಿಕ್ ಹಾಕ್ತಾನೆ ಪಟ್ ಅಂತ ಕಮ್ಮಿ ಆಗುತ್ತೆ, ಬಟ್ ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡಿಲ್ಲ. ಅದೇ ಥರನೇ ಇಲ್ಲಿ ಮಂತ್ರದಲ್ಲೂ ಕೆಲಸ ಮಾಡುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಏನಾಗುತ್ತೆ ಅಂದರೆ ಯಾವಾಗ ಶಕ್ತಿ ನಮಗೆ ಜಾಸ್ತಿ ಆಗುತ್ತೆ ಅಂದರೆ ನೆಗೆಟಿವಿಯ ಶಕ್ತಿ ಹೊರಗಡೆ ಹೋಗೋಕ್ಕೆ ಶುರುವಾಗಿ ಸಕಾರಾತ್ಮಕವಾಗಿರುವಂಥ ಶಕ್ತಿ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ಅದು ಯಾವಾಗ ನಮ್ಮ ದೇಹದಲ್ಲಿ ಪ್ರತಿಯೊಂದು ಸೆಲ್ಸ್ ಇದೆ, ಎಪ್ಪತ್ತೆರಡು ಸಾವಿರ ನರ ನಾಡಿಗಳೇನಿದೆ ಅಲ್ಲಿ ಕೂತಿರುವಂಥ ಪ್ರತಿ ಸೆಲ್ಸ್ಗೂ ಆ ಮಂತ್ರಗಳ ಮುಖಾಂತರ ಹೋಗೋಕ್ಕೆ ಶುರುವಾಗುತ್ತೆ. ಆ ನಂತರದಲ್ಲಿ ಏನಾಗುತ್ತೆ ಅಂತಂದರೆ ಹತ್ತು ಹದಿನೈದು ವರ್ಷ ಮಂತ್ರ ಹೇಳಿದ್ದೀನಿ, ನನಗೆ ಆಗಲಿಲ್ಲ, ಆದರೆ ಈಗ ಯಾಕೆ ನೀವು ಕೊಟ್ಟಿರೋ ಪೂಜೆಯಿಂದ ಅಥವಾ ಯಾವುದೋ ಕ್ಷೇತ್ರಕ್ಕೆ ಹೋಗಿ ಬಂದಾಗ ವಿಪರೀತ ಮೈ ಸುಸ್ತು, ನೋವು, ಬಾಧೆ ಎಲ್ಲ ಆಗಿರುತ್ತೆ ಅಂತ. ಯಾಕಂದರೆ ನಿಮ್ಮ ದೇಹ ಅಶುದ್ಧತೆಯಿಂದ, ನಿಮ್ಮ ದೇಹ ಏನು ಹೇಳ್ತೀವಿ ಅಡಲ್ಟ್ರೇಷನು ಅಥವಾ ಪೊಲ್ಯೂಷನು ಅಂತೆಲ್ಲ ಹೇಳ್ತೀವಲ್ಲ, ಅಂದರೆ ಕಲುಷಿತವಾಗಿರುತ್ತೆ. ಸೊ ಹಾಗಾಗಿ ಇದೊಂದು ಶುದ್ಧವಾದ ನೀರು, ಈ ಶುದ್ಧವಾದ ನೀರಿಗೆ ಕೆಸರು ಸೇರಿದ್ರೆ ಏನಾಗುತ್ತೆ, ಎಲ್ಲನೂ ಪೊಲ್ಯೂಟೆಡ್ ಆಗುತ್ತೆ. ಆಗ ನಾವೇನು ಮಾಡಬೇಕು, ಸಪ್ರೇಟ್ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ರೀಸೈಕ್ಲಿಂಗ್ ಮಾಡ್ತೀವಲ್ವ, ಅದೇ ಥರನೇ ನಾವೇನು ಮಾಡಬೇಕು, ಮಂತ್ರದ ಮುತ ಮುಖಾಂತರ ಕೆಲವಲ್ಲೂ ಪಾಪ ಏನು ಪರಿಹಾರಗಳು ಕೊಡುವ ಮುಖಾಂತರ ನಾವು ಮಾಡ್ಕೋಬೇಕು. ಯಾಕೆ ಅಂತಂದರೆ ಅವರಿಗೆ ನೋವಾದಾಗ ಅವ್ರು ಏನು ಮಾಡ್ತಾರೆ ಅಂದರೆ ಆ ಮಂತ್ರಗಳನ್ನ ನಿಲ್ಲಿಸ್ಬಿಡೋದು ಅಥವಾ ಕೊಟ್ಟಿರೋ ಪರಿಹಾರಗಳನ್ನ ನೀವು ನಿಲ್ಲಿಸ್ಬಿಡ್ತಾರೆ ಕೆಲವು ವ್ಯಕ್ತಿಗಳು. ಈ ನನ್ನ ಹಳೆ ಕ್ಲೈಂಟ್ಸ್ ಯಾರು ನೋಡ್ತಾ ಇರ್ತೀರಿ ಈ ವಿಡಿಯೋಗಳನ್ನ, ಅವ್ರಿಗೆ ಪಕ್ಕಾ ಗೊತ್ತಾಗುತ್ತೆ ಮೇಡಮ್ ಹೇಳ್ತಾ ಇರೋದು ಹೇಗೆ ಏನು, ಯಾಕಂದರೆ ನನ್ನ ಹತ್ರ ಬಂದು ಪರಿಹಾರ ಮಾಡ್ಕೊಂಡು ಹೋದ್ಮೇಲೆ ಗೊತ್ತಾಗಿರುತ್ತಲ್ಲ. ಸೊ ಹಳೆಯೊಬ್ಬರಿಗೆ ನನ್ನ ಕಾನ್ಸೆಪ್ಟ್ ಗೊತ್ತಿದೆ, ನಾನು ತೊಗೊಂಡಿರೋದು. ಬಟ್ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ಅವ್ರಿಗೆ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ. ಹಾಗಾಗಿ ನೋಡಿ, ಮೇಲ್ನೋಟಕ್ಕೆ ಎಷ್ಟೋ ಜನ ಏನು ಮಾಡ್ತಾರೆ, ಬೆಳಿಗ್ಗೆ ನಾವು ಡ್ಯೂಟಿಗೆ ಹೋಗಬೇಕು ಅಥವಾ ಸಂಜೆ ಹೋಗಬೇಕು ಅಥವಾ ನೈಟ್ ಡ್ಯೂಟಿ, ಈ ಥರ ಎಲ್ಲ ಹಲವಾರು ಸಮಸ್ಯೆಗಳು ನಮಗಿರುತ್ತೆ. ಬಹುತೇಕ ನಾವೇನು ಮಾಡ್ಬಿಡ್ತೀವಿ, ಒಂದು ಸಣ್ಣದಾಗಿ ದೀಪ ಹಚ್ಬಿಡೋದು, ಗಂಧದ ಕಡ್ಡಿ ಹಿಂಗೆ ಅನ್ನೋದು, ಗಂಟೆ ಹಿಂಗೆ ಹಿಂಗೆ ಅನ್ನೋದು, ನಮ್ಮ ಪಾಡಿಗೆ ನಾವು ಸ್ನಾನ ಮಾಡ್ಕೊಂಡು ಹೊರಟೋಗ್ತೀವಿ. ಆದರೆ ಇಷ್ಟು ದಿನದಿಂದ ಆಗದೇ ಇರೋಂತು ನಮ್ಮ ಹತ್ರ ಬಂದಾಗ ನಾವು ಡಯಾಗ್ನೋಸ್ ಅಥವಾ ನಾವು ಏನು ನಿಮಗೆ ತೊಂದರೆ ಇದೆ ಆ ಥರ ಹೇಳಿದಾಗ, ಅಥವಾ ಯಾರೋ ಒಬ್ಬ ವ್ಯಕ್ತಿ ಹತ್ರ ಹೋದಾಗ ಅಥವಾ ಯಾರ ಹತ್ರನೋ ಹೋದಾಗ ನಿಮಗೆ ಸರಿಯಾದ ಮಾಹಿತಿ ಸಿಕ್ಕಿದಾಗ ಏನಾಗುತ್ತೆ ಅಂದರೆ ಮಂತ್ರ ಮತ್ತು ಪೂಜೆಗಳಿಂದ ನಿಮಗೆ ನೋವು ಜಾಸ್ತಿ ಆಗೇ ಆಗುತ್ತೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು ನನ್ನೆಲ್ಲ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅವರು. ಯಾಕೆ ಅಂತಂದರೆ ಇಷ್ಟು ದಿನದವರೆಗೆ ಈ ಭೌತಿಕ ದೇಹದಲ್ಲಿ, ಈಗ ಇದು ಯಾವುದೋ ಒಂದು Negative energy ಇರೋ ದೇಹ ಅಥವಾ ಮಾಂತ್ರಿಕ ಬಾಧೆ ಆಗಿರೋ ವ್ಯಕ್ತಿಯ ದೇಹ, ಇಷ್ಟು ದಿನದವರೆಗೆ ಅದೇನು ಮಾಡುತ್ತೆ, ಆಹಾರ ಸೇವನೆ ಆಗಿರ್ಬೋದು, ಕುಡಿಯೋದಾಗಿರ್ಬೋದು, ತಿನ್ನೋದಾಗಿರ್ಬೋದು, ಎಲ್ಲ ಈ ದೇಹದ ಮುಖಾಂತರನೇ ಮಾಡ್ಕೊಂಡು ಹೋಗ್ತಾ ಇರುತ್ತೆ. ಯಾವಾಗ ನೀವು ಅದನ್ನು ಶುದ್ಧ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತೀರಿ, ಆಗ ನಿಮಗೆ ಬಾಧೆ ಜಾಸ್ತಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಯಾಕೆ ಬಾಧೆ ಜಾಸ್ತಿ ಆಗುತ್ತೆ ಅಂದರೆ, ಈಗ ಅದಕ್ಕೆ ಗೊತ್ತಾಗುತ್ತೆ, ಓಹೋ ಈ ಮೇಡಮ್ ಹತ್ರ ಹೋಗಿದ್ದೆ ಅಥವಾ ಇನ್ನೊಬ್ಬರ ಹತ್ರ ಯಾರ ಹತ್ರನೋ ಹೋಗಿದ್ದೋ, ಇಷ್ಟು ದಿನದಿಂದ ನಾನು ಇನ್ನು ಯಾರೂ ಕಂಡು ಹಿಡ್ದಿಲ್ಲ, ಈಗ ಗೊತ್ತಾಗ್ಬಿಟ್ಟಿದೆ, ನಾನು ಇನ್ನು ಹೋಗಲೇಬೇಕು ಅಂತಂದಾಗ ಅವೇನು ಮಾಡುತ್ತೆ, ಒಳಗಡೆನೆ ಕೂತು ಅದರ ಆಟವನ್ನು ಶುರು ಮಾಡುತ್ತೆ. ಹಾಗಾಗಿ ದೇಹದಲ್ಲಿ ಇನ್ನು ಮುಂದೆ ಇರೋಕ್ಕೆ ಸಾಧ್ಯ ಇಲ್ಲ, ಇವ್ರು ಏನೇ ಮಾಡಿದ್ರು ನನ್ನನ್ನು ಕಳಿಸ್ಕೊಟ್ಟೇ ಕೊಡ್ತಾರೆ ಅಂತ ಹೇಳಿಬಿಟ್ಟು ಆ ಎನರ್ಜಿಗೆ ಗೊತ್ತಾಗುತ್ತೆ. ಹಾಗೆ ಪೂಜೆ ಮಾಡಿದಾಗ ನಮಗೆ ಬಾಧೆ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಪೂಜೆ ಮಾಡೋಕ್ಕೆ ನಿರ್ಧಾರ ಮಾಡ್ತಾ ಇರ್ತೀವಿ, ಇನ್ನೇನು ಕೂತ್ಕೋಬೇಕು, ಇನ್ನೇನು ಮಂತ್ರ ಚಾಂಟ್ ಮಾಡಬೇಕು ಅಂತ. ಅಷ್ಟೊತ್ತಿಗೆ ಆಕಳಿಕೆ ಶುರು ಆಗೋದು, ಅಷ್ಟೊತ್ತಿಗೆ ಸುಸ್ತು ಶುರು ಆಗೋದು, ಯಾರ್ದೋ ಫೋನ್ ಬಂತು ಅಥವಾ ಯಾರ್ದೋ ಏನೋ ಪ್ರಾಬ್ಲಮ್ ಆಯಿತು ಅಂತ ಹೇಳಿಬಿಟ್ಟು ಕೊಟ್ಟಿರೋ ಪರಿಹಾರಗಳು ಬಿಡೋದು, ಅಥವಾ ನೀವು ನಿಮ್ಮ ಸ್ವಂತ ಇಚ್ಛೆಯಲ್ಲಿ ಮಂತ್ರವನ್ನು ಜಪ ಮಾಡ್ತಾ ಇರ್ತೀರಿ ಅಥವಾ ಗಾಯತ್ರಿ ಮಂತ್ರನೋ ಈ ಥರ ಎಲ್ಲ ಜಪ ಮಾಡ್ತಾ ಇರ್ತೀರಿ. ಆಗ ಏನಾಗುತ್ತೆ ಅಂತಂದರೆ, ನಮ್ಮ ಮೂಲಾಧಾರ ಚಕ್ರ ಅಥವಾ ನಾವು ಸಪ್ತ ಚಕ್ರಗಳು ಅಂತ ಏನು ಹೇಳ್ತೀನಿ ಪ್ರಿಯ ವೀಕ್ಷಕರೇ, ಅದರದ್ದಿನ್ನ ಕಾನ್ಸೆಪ್ಟ್ ಮಾಡಿಲ್ಲ, ಅಂದರೆ ಮುಂದಿನ ದಿನದಲ್ಲಿ ಮಾಡ್ತೀನಿ. ಆ ಸಪ್ತ ಚಕ್ರಗಳಿಂದ ಆ ಎನರ್ಜಿ ಏನಾಗುತ್ತೆ, ಮೇಲ್ಮುಖವಾಗಿ ಸಕಾರಾತ್ಮಕ ಅಥವಾ ಪಾಸಿಟಿವ್ ಎನರ್ಜಿ ಮೇಲ್ಮುಖವಾಗಿ ನಮಗೆ ಹೋಗೋಕ್ಕೆ ಶುರುವಾಗುತ್ತೆ. ಆಗ ಪಾಸಿಟಿವ್ ಆಗಿ ನೆಗೆಟಿವ್ ಇರೋ ಶಕ್ತಿ ಏನಾಗುತ್ತೆ, ಹೋ ದೇಹದಿಂದ ಹೊರಗಡೆ ಹೋಗಬೇಕು. ಆಗ ನೀವು ಆಗ ನಿಮಗೇನಾಗುತ್ತೆ, ಸಕ್ಸಸ್ ಕಾಣುತ್ತೆ. ನೋಡಿ, ವರ್ಷಾನುಗಟ್ಲೆ, ಕೆಲವರಿಗೆ ವರ್ಷಾನುಗಟ್ಲೆ ಆಗುತ್ತೆ, ಕೆಲವರಿಗೆ ಆರು ತಿಂಗಳಾಗುತ್ತೆ, ಕೆಲವರಿಗೆ ಮೂರು ತಿಂಗಳಾಗುತ್ತೆ, ಕೆಲವರಿಗೆ ಒಂದು ವರ್ಷ ಆಗುತ್ತೆ. ಯಾಕಂದರೆ ಇದೆಲ್ಲವೂ ನಮ್ಮ ನಮ್ಮ ಕರ್ಮದ ಅನುಸಾರವಾಗಿ. ಈಗ ನೋಡಿ, ಡಾಕ್ಟ್ರ್ ಹತ್ರ ಹೋದಾಗಲೂ ಅಷ್ಟೇನೆ, ಅವರು ಇಲ್ಲ ನೀವು ಕಂಟಿನ್ಯೂ ಟ್ರೀಟ್ಮೆಂಟ್ ತೊಗೋಬೇಕು ಅಂದಾಗ ನಾವು ತೊಗೊಳ್ಳೇಬೇಕು, ಅದು ಆಯುರ್ವೇದನೇ ಆಗಲಿ ಅದು ಅಲೋಪತಿನೇ ಆಗಲಿ. ಯಾಕಂದರೆ ನಮಗೆ ಸರಿಯಾದ ರೀತಿಯಲ್ಲಿ ಡಯಾಗ್ನೋಸ್ ಆಗಿದ್ದರೆ, ಇಲ್ಲದಿದ್ದರೆ ಈ ಥರ ಇದ್ದವರಿಗೆ ಯಾವುದೇ ರೀತಿಯ ಡಯಾಗ್ನೋಸ್ ಆಗೋಕ್ಕೆ ತುಂಬ ಕಷ್ಟ ಇರುತ್ತೆ. ಆವಾಗ ಏನು ಮಾಡುತ್ತೆ ಅಂದರೆ, ನೀವು ಯಾವಾಗ ಮಂತ್ರ ಪೂಜೆ ಇವೆಲ್ಲ ಮಾಡ್ತೀರಿ ಅಂತಹ ಸಂದರ್ಭದಲ್ಲಿ ನಿಮ್ಮ ನಿರ್ಧಾರಗಳನ್ನ ಇದನ್ನು ಬದಲಾಯಿಸೋಕ್ಕೆ ಶುರು ಮಾಡುತ್ತೆ. ಆವಾಗ ನೀವೇನು ಮಾಡ್ತೀರಿ, ಕೋಪ ಮಾಡ್ಕೊಳ್ಳೋದು, ಕೂಗಾಡೋದು, ಮನೆಯವ್ರ ಮೇಲೆ ಶುರು ಮಾಡೋದು, ಈ ಥರ ಎಲ್ಲ ಶುರು ಮಾಡೋದು, ಮಕ್ಳಿಗೆ ಹೊಡೆಯೋದು, ಆ ಥರ. ಯಾಕಂದರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ನನ್ನ ದೇಹಕ್ಕೆ ಕಷ್ಟ ಆಗ್ತಾ ಇದೆ, ನನ್ನನ್ನು ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. ಆಗ ನಿಮ್ಮ ಆ್ಯಕ್ಟಿವಿಟೀಸ್ ಏನಾಗುತ್ತೆ, ತುಂಬ ವಿಚಿತ್ರವಾಗುತ್ತೆ. ಯಾವಾಗ ಇದು ವಿಚಿತ್ರ ಮಾಡಿದಾಗ ನಿಮ್ಮ ಗಂಡನೋ ಅಥವಾ ಗಂಡನಿಗಾಗಿದ್ರೆ ಹೆಂಡತಿ, ಹೆಂಡತಿಗಾದರೆ ಗಂಡ, ಅತ್ತೆಗಾಗಿದ್ರೆ ಮಾವ, ಈ ಥರ ಫ್ಯಾಮಿಲಿಲಿ ಆ ಥರ ಆದಾಗ ಏನು ಹೇಳ್ತಾರೆ ಅಂತಂದರೆ, ಏ ಬಿಟ್ಬಿಡೆ ಆ ಪೂಜೆ, ಅದೇನೇ ಆ ಪೂಜೆ ಮಾಡ್ತೀಯ, ಯಾಕೆ ಆ ಪೂಜೆ ಮಾಡಿ ಏನಾಗಿದೆ, ಹದಿನೈದು ವರ್ಷದಿಂದ ನಾವು ಇರಲಿಲ್ವಾ, ಇನ್ನೊಂದು ಹತ್ತು ವರ್ಷ ಅಂತ. ಖಂಡಿತವಾಗ್ಲೂ ಆ ಥರ ಮಾಡಬೇಡಿ. ಯಾಕಂದರೆ ಇಷ್ಟು ವರ್ಷದಿಂದ ಈ ದೇಹನ ಇದು ಬಳಸ್ಕೊಂಡೇ ಇತ್ತು. ಯಾವಾಗ ಸಕಾರಾತ್ಮಕ ಶಕ್ತಿ ತುಂಬಕ್ಕೆ ಶುರುವಾಯಿತು, ತುಂಬಕ್ಕೆ ಶುರುವಾದಾಗ ಏನು ಮಾಡುತ್ತೆ, ನಿಮ್ಮ ದೇಹವನ್ನು ನಾಶಗೊಳಿಸಿ ನಿಮ್ಮ ಬುದ್ಧಿಯನ್ನು ಸೀಮಿತದಲ್ಲಿ ಇಲ್ಲದಂಗೆ ಮಾಡುತ್ತೆ. ಯಾಕೆ ಅಂತಂದರೆ ಅದಕ್ಕೆ ಇಷ್ಟು ದಿನದಿಂದ ಏನು ತಿನ್ನಬೇಕು, ಏನು ಕುಡಿಬೇಕು, ಯಾವ ರೀತಿ ಇರಬೇಕು, ಇವೆಲ್ಲ ಅದು ಒಂದು ನಿಮ್ಮ ಜೊತೆ ಅದು ಕಾಂಟ್ಯಾಕ್ಟಲ್ಲಿರುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೆ ಯಾರು ಸಮಾಧಾನ ಮಾಡೋಕ್ಕೂ ಆಗಲ್ಲ, ನಿಮ್ಮನ್ನು ಒಂದು ಏನು ಒಂದು ಪ್ರೀತಿಯಾಗಿ ಮಾತಾಡ್ಸೋಕ್ಕೂ ಆಗಲ್ಲ. ಜೊತೆಗೆ ಏನಾಗುತ್ತೆ ಅಂದರೆ ನೀವು ಬೇರೆಯವ್ರ ಮೇಲೆ ಅಗ್ರೆಸಿವ್ ಆಗಿ ಮಾತಾಡಿ ನಿಮ್ಮ ಸಂಬಂಧಗಳನ್ನ ಹಾಳು ಮಾಡ್ಕೋತೀರಿ. ಅದೇ ಥರ ಊಟ ತಿಂಡಿಯಲ್ಲೂ ನಿಮಗೆ ವ್ಯತ್ಯಾಸ ಆಗ್ಬಿಡ್ತದೆ, ಅಜೀರ್ಣ ಆಗೋದು ಅಥವಾ ಹೊಟ್ಟೆ ನೋವು ಬರೋದು. ಜೊತೆಗೆ ಈಗ ತಗೊಂಡಿರೋ ಡಿಸಿಷನ್ ಇನ್ನು ಸ್ವಲ್ಪ ಹೊತ್ತಿಗೆ ನಿಮಗೆ ತಗೊಳಕ್ಕಾಗಲ್ಲ. ಸಣ್ಣ ಪುಟ್ಟ ನಿರ್ಧಾರಗಳನ್ನೇ, ಈಗ ಸಣ್ಣದು ಯಾವುದೋ ಒಂದು ಡಿಸಿಷನ್ ತಗೊಳ್ಬೇಕಿರುತ್ತೆ, ಅದು ದೊಡ್ಡದಾಗಿ ತಗೊಂಡು ಏನೋ ಒಂದು ಪ್ರಾಬ್ಲಮ್ ಮಾಡಿ ಸಿಕ್ಕಾಕೊಂಡ್ಬಿಡೋದು, ಈ ಥರ ಎಲ್ಲ ಆಗ್ತದೆ. ಜೊತೆಗೆ ಏನಾಗುತ್ತೆ ಅಂದರೆ ನಿಮ್ಮ ದಿನನಿತ್ಯದ ಜೀವನದ ಕೆಲಸ ಅಂತ ಏನಿದೆ, ಆ ದಿನನಿತ್ಯ ಜೀವನದ ಕೆಲಸಕ್ಕೂ ಅವು ತೊಂದರೆ ಮಾಡಿಬಿಡುತ್ತೆ. ಹಾಗಾಗಿ ಯಾವುದೇ ನಕಾರಾತ್ಮಕ ಬಾಧೆ ಇರುವಂಥ ವ್ಯಕ್ತಿಯಾಗಲಿ ಅಥವಾ ಮಾಂತ್ರಿಕ ಬಾಧೆ ಆಗಿರುವಂಥ ವ್ಯಕ್ತಿಯಾಗಿರಲಿ ಅಥವಾ ಮಾರಣಾಂತಿಕ ಹಲ್ಲೆಗೆ ಒಳಗಾಗಿ ಅಂದರೆ ಮಾರಣ ಕ್ರಿಯೆಯನ್ನು ಮಾಡಿಸಿರುವಂಥ ವ್ಯಕ್ತಿಯ ಮೇಲೆ ಹಲ್ಲೆ ಆಗಿದ್ರೂ ಸಮೇತ ಅವರೇನು ಮಾಡಬೇಕು, ಪರಿಹಾರ ಅಂತ ಹೋದಾಗ ಖಂಡಿತವಾಗ್ಲೂ ತುಂಬ ಈ ದೇಹಕ್ಕೆ ಅಥವಾ ಈ ಭೌತಿಕ ದೇಹಕ್ಕೆ ತುಂಬ ತೊಂದರೆಗಳಾಗುತ್ತೆ. ಆಗ ನೀವೇನು ಮಾಡ್ತೀರಿ, ಜಪ ಮಾಡೋದನ್ನ ಅಥವಾ ಮಂತ್ರ ಹೇಳೋದನ್ನ ಅಥವಾ ಪೂಜೆ ಪುರಸ್ಕಾರಗಳನ್ನ ಅಥವಾ ಯಾವುದೋ ಕ್ಷೇತ್ರಗಳಿಗೆ ಹೋಗ್ತಾ ಇದ್ರಿ, ಆ ಕ್ಷೇತ್ರಗಳಿಗೆ ಅಥವಾ ದೇವಸ್ಥಾನಗಳಿಗೆ ಅಥವಾ ಒಂದು ಸಿದ್ಧ ಪರಂಪರೆ ಇರುವಂಥ ಜೀವಂತ ಸಮಾಧಿ ಅಥವಾ ಒಂದು ಗುರುಗಳ ಸಮಾಧಿ ಅಂತ ಹೋದಾಗ ನಿಮಗೆ ಪೂರ್ತಿ ಸುಸ್ತು, ಸಂಕಟ, ಹೊಟ್ಟೆ ತೊಳಸೋದು, ವಾಂತಿ ಬಂದಂಗಾಗೋದು, ಕೆಳಗಡೆ ತುಂಬಿಕೊಳ್ಳೋದು, ಬರಬೇಕು, ಇದೆಲ್ಲ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ತೀರಿ, ಇನ್ನು ಹೋಗೋದೇ ಬೇಡ ಅಂತ ಹೇಳ್ಬಿಟ್ಟು ನಿಮಗೆ ಆ ಥರ ಪ್ರಚೋದನೆ ಮಾಡುತ್ತೆ, ಇನ್ನು ಮುಂದೆ ಆ ಜಾಗಕ್ಕೆ ನಾನು ಹೋಗೋದೇ ಬೇಡ ಅಂತ ಹೇಳ್ಬಿಟ್ಟು. ಆಗ ಅದೇನು ಮಾಡುತ್ತೆ ಅಂದರೆ ನಿಮ್ಮನ್ನು ಹಿಡಿತದಲ್ಲಿ ತಗೊಂಡಾಗ ನಿಮ್ಮ ನಗು, ನಿಮ್ಮ ತಿನ್ನೋದು, ನಿಮ್ಮ ಇದು ಎಲ್ಲ ಬದಲಾವಣೆ ಆಗುತ್ತೆ. ಟೋಟಲಾಗಿ ನಿಮ್ಮ ನಗು ಆಗಿರ್ಬೋದು, ನಿಮ್ಮ ದೇಹ ಆಗಿರ್ಬೋದು, ಎಲ್ಲನೂ ಬದಲಾವಣೆ ಆಗ್ತಾ ಬರುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಆ ಅಶುದ್ಧವಾಗಿರುವಂತಹ ಆತ್ಮ ನಿಮ್ಮ ದೇಹದಲ್ಲಿ ಇರಬೇಕಾದಾಗ ನೀವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಪೂಜೆಗಳನ್ನು, ಮಂತ್ರಗಳನ್ನು ಅಥವಾ ಕೊಟ್ಟಿರುವ ಪರಿಹಾರಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಹೇಳ್ತೀವಿ, ಒಂದು ಸತಿ ಹಿಡಿದ ಮೇಲೆ ನಾನು ಕೈ ಬಿಡಲ್ಲ ಮೇಡಮ್, ನಾನು ಏನೇ ಆದರೂ ಮಾಡ್ತೀನಿ ಅಂತ ಹೇಳ್ತೀರಲ್ಲ, ಅದೇ ಥರದಲ್ಲಿ ನೀವು ಈ ಕಾರ್ಯ ಅಂದರೆ ಈ ಕಾರ್ಯಕ್ರಮನ ಯಾರು ನೋಡಿರ್ತೀರಿ ಅವರು ಇನ್ನೂ ಒಂದು ಹತ್ತು ಜನಕ್ಕೆ, ಹದಿನೈದು ಜನಕ್ಕೆ, ಸಾವಿರಾರು ಜನಕ್ಕೆ ಶೇರ್ ಮಾಡಿ ಪ್ರಿಯ ವೀಕ್ಷಕರೇ. ಆಗ ನಮ್ಮ ಪೂಜೆಗಳು ಏನು ಮಾಡುತ್ತೆ, ಫಲ ಕೊಟ್ಟೇ ಕೊಡುತ್ತೆ. ಯಾವಾಗ ನೋವು ಜಾಸ್ತಿ ಆಗುತ್ತೆ ನಿಮಗೆ ಅಂತಂದರೆ ಅದು ಕರೆಕ್ಟಾಗಿರುವಂತಹ ಪರಿಹಾರ, ಕರೆಕ್ಟಾಗಿ ನಿಮ್ಮ ತೊಂದರೆಗೆ ಕರೆಕ್ಟಾಗಿ ಕೊಟ್ಟಿರುವಂಥ ರೆಮಿಡಿ ಅಂತ ನೀವು ಅನ್ಕೋಬೇಕು. ಈಗ ಡಾಕ್ಟ್ರ್ ಹತ್ರ ಹೋಗಿ ಬಂದು ಮೂರು ದಿನ ಕಮ್ಮಿ ಆಗಿಲ್ಲ, ಐದು ದಿನ ಕಮ್ಮಿ ಆಗಿಲ್ಲ ಅಂದಾಗ ಹೆಂಗೆ ಹೋಗ್ತೀವೋ ಅದೇ ಥರನೇ ಅವ್ರು ಹೇಳ್ತಾರೆ ಕಮ್ಮಿ ಆಗಿಲ್ದಾಗ ಬನ್ನಿ, ಇಷ್ಟು ದಿನದಲ್ಲಿ ಕಮ್ಮಿ ಆಗುತ್ತೆ ಅಂತ. ಅದೇ ಥರನೇ ನಾವುಗಳು ಹೇಳಿರ್ತೀವಿ. ಈಗ ನಾನಾಗಿರ್ಬೋದು ಅಥವಾ ಇನ್ನು ಅದರ್ ಯಾರಿರ್ತಾರೆ ಅವ್ರುಗಳು ಹೇಳಿರ್ತಾರೆ ಅಂತ ನಾನು ಅನ್ಕೋತೀನಿ, ಗೊತ್ತಿಲ್ಲ. ನನ್ನದೇ ಆದ ಸಿಸ್ಟಮಲ್ಲಿ ನಾನು ತಗೊಂಡು ಹೋಗ್ತಾ ಇರ್ತೀನಿ. ಹಾಗೆ ಹಾಗೆ ನೀವು ಕೂತ್ಕೊಳ್ಳೋ ಜಾಗ ಆಗಿರ್ಬೋದು ಅಥವಾ ನೀವು ನಿಂತ್ಕೊಳ್ಳೋ ಜಾಗ ಆಗಿರ್ಬೋದು, ನಿಮ್ಮ ವೇ ಆಫ್ ಸ್ಟೈಲ್ ಆಗಿರ್ಬೋದು, ವೇ ಆಫ್ ಟಾಕಿಂಗ್ ಆಗಿರ್ಬೋದು, ಅಂದರೆ ಎಲ್ಲವೂ ಬದಲಾವಣೆ ಆಗುತ್ತೆ. ನಿಜ ಹೇಳಬೇಕು ಅಂತಂದರೆ ಮಾನ ಮರ್ಯಾದೆ ಇರೋರು ಅಂದರೆ ಪ್ರತಿಯೊಬ್ಬರಿಗೂ ಮಾನ ಮರ್ಯಾದೆ ಇರುತ್ತೆ, ಪ್ರತಿಯೊಂದು ಜಾಗಕ್ಕೂ ತೊಂದರೆ ಕೊಟ್ಟಾಗ್ಬಿಡುತ್ತೆ. ಯಾಕಂದರೆ ನಿಮ್ಮ ಗುಪ್ತಾಂಗ ಅಥವಾ ಜೆನೆಟಿಕಲ್ ಆರ್ಗನ್ಸ್ ಅಂತ ಏನಿದೆ ಅಲ್ಲಿಗೆಲ್ಲ ತೊಂದರೆ ಮಾಡುತ್ತೆ. ಸೊ ಇದು ತುಂಬ ಹೇಳ್ಕೊಳ್ಳೋಕ್ಕೆ ನನಗೆ ಒಂಥರ ಅನಿಸುತ್ತೆ, ಯಾಕಂದರೆ ಇದೆಲ್ಲ ಹೇಳಬೇಕಾ ಬೇಡ ಅಂತ. ಯಾಕಂದರೆ ಎಷ್ಟೋ ಜನ ಹೆಣ್ಮಕ್ಳು, ಎಷ್ಟೋ ಜನ ಗಂಡಸ್ರಿಗೂ ಈ ತೊಂದರೆ ಇದೆ. ಇದನ್ನು ನಾನು ನೋಡಿದ್ದೀನಿ, ಇದು ಕೇಳಲ್ಪಟ್ಟಿದ್ದೀನಿ, ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ. ಸೊ ಹಾಗಾಗಿ ಇಷ್ಟು ನೇರವಾಗಿ ನಾನು ಹೇಳ್ತಾ ಇರೋದು. ಆನಂತರದಲ್ಲಿ ಅವರಿಗೆ ಕನಸುಗಳು ಬೀಳ್ತಾ ಇರುತ್ತೆ, ಮನಃಶಾಂತಿ ಇಲ್ದಂಗೆ ಮಾಡಿಬಿಡುತ್ತೆ. ಜೊತೆಗೆ ನಾಲಿಗೆ ಸಮೇತ ಹಿಡಿತದಲ್ಲಿ ಇರಕ್ಕೆ ಬಿಡಲ್ಲ. ನೀನು ಮಂತ್ರ ಹೇಳಿ ಪೂಜೆ ಮಾಡಿದ್ರೆ ತಾನೇ ಕಳ್ಸೋಕ್ಕಾಗೋದು ಅಂತೇಳಿ ನಿಮ್ಮ ಬಾಯಿಂದ ಕೆಟ್ಟ ಕೆಟ್ಟ ಪದಗಳು ಬರುವಂಗೆ ಮಾಡುತ್ತೆ, ನಿಮಗೆ ತುಂಬ ಕೋಪ ಬರುವಂಗೆ ಮಾಡುತ್ತೆ. ಜೊತೆಗೆ ಮಂತ್ರ, ಈಗ ಗಂಡ ಇದ್ದರೆ ಗಂಡನ ಮೈಲೂ ಇರುತ್ತೆ, ಹೆಂಡತಿ ಮೈಲೂ ಇರುತ್ತೆ ಅಂದಾಗ ಇಬ್ರಿಗೂ ಕ್ಲಾಶಸ್ ಆಗೋದು. ಜೊತೆಗೆ ಅವನು ಹೇಳ್ತಾನೆ, ಏ ಬಿಟ್ಬಿಡೆ, ಅದೇನೇ ಮೇಡಮ್ ಹೇಳಿದ್ದಾರೆ, ಅದೇನೇ ಅವ್ರು ಹೇಳಿದ್ದಾರೆ ಮಾಡೋದು, ಬಿಟ್ಬಿಡೆ, ಆರಾಮಾಗಿರು ಅಂತ. ಆಗ ಏನಾಗುತ್ತೆ ಅಂತಂದರೆ ಅದು ಇನ್ನೂ ಬಲವಾಗಿ ಬೇರೂರಿ ನಿಮ್ಮನ್ನು ಸತತವಾಗಿ ಹಾಸಿಗೆ ಹಿಡಿಯೋ ಥರ ಮಾಡುತ್ತೆ. ಆಗ ಏನಾಗುತ್ತೆ ಅಂತಂದರೆ ಸಾಯುವಾಗ means at the end of the ಏನು ಏಜ್ ಆದಮೇಲೆ ಅಥವಾ ಮಧ್ಯದ ವಯಸ್ಸಲ್ಲೇ ಸಾವು, ಈ ಥರ ಈ ಥರ ತೊಂದರೆಗಳಾದಾಗ ನಮಗೆ ಒಂದೋ ಎರಡೋ ಆತ್ಮಗಳಿದ್ದರೆ ಸರಿ. ಅಂತಹ ಸಂದರ್ಭದಲ್ಲಿ ಅದು ಯೂರಿನ್ ಮುಖಾಂತರನೋ ಅಥವಾ ಮೋಷನ್ ಮುಖಾಂತರದಲ್ಲಿ ಹೋದರೆ ಪರವಾಗಿಲ್ಲ. ಆದರೆ ಯಾವ ವ್ಯಕ್ತಿಯ ದೇಹದಲ್ಲೇ ಕೂತ್ಕೊಂಡು ತೊಂದರೆ ಮಾಡಿ ಅದು ಆ ಎನರ್ಜಿ ಮತ್ತೆ ದೈವಲೋಕಕ್ಕೆ ಹೋಗಿ ಮತ್ತೆ ಒಂದು ಸದ್ಗತಿ ತಗೊಂಡ್ರೆ ಪರವಾಗಿಲ್ಲ, ಮತ್ತೆ ಇನ್ನೊಬ್ರು ಯಾರ್ದೋ ಅವ್ರ ಮನೇಲಿರೋದನ್ನ ಅವ್ರ ಕಡೆಯವ್ರಿಗೆ ಹಿಡ್ಕೊಂಡು ಕೆಲವು ತೊಂದರೆಗಳು ಮಾಡುತ್ತೆ. ಹಾಗಾಗಿ ಪ್ರಿಯ ವೀಕ್ಷಕರೇ, ಯಾವಾಗ ಪೂಜೆ, ಯಾವಾಗ ಮಂತ್ರ ಜಪ ಮಾಡ್ತೀರಿ, ಆಗ ನಮ್ಮ ಸ್ಥೂಲ ಶರೀರ ಅಂತ ನಾವೇನಿದೆ ಆ ಸ್ಥೂಲ ಶರೀರ ಜೊತೆಗೆ ನಮ್ಮ ಸೂಕ್ಷ್ಮ ಶರೀರದ ಚಕ್ರಗಳು ಜಾಗೃತಿ ಆಗುತ್ತೆ. ಯಾಕಂದರೆ ಸಾಯಬೇಕಾದ್ರೆ ನಮ್ಮ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರ ಹೊರಗಡೆ ಬರುತ್ತೆ. ಇದೆಲ್ಲ ದೊಡ್ಡ ಸಬ್ಜೆಕ್ಟು, ಇದೆಲ್ಲ ಆಸ್ಟ್ರೋ ಟ್ರಾವೆಲ್ ಮಾಡೋಕ್ಕೆ ಅಥವಾ ಆಸ್ಟ್ರೋ ಟ್ರಾವೆಲ್ ವಿದ್ಯೆಯಲ್ಲಿ ಬರುತ್ತೆ. ಹಾಗಾಗಿ ಯಾವಾಗ ಈ ಥರ ತೊಂದರೆ ಬರುತ್ತೆ, ಹೆಚ್ಚು ಹೆಚ್ಚು ಮಂತ್ರ ಹೇಳಬೇಕು, ಹೆಚ್ಚು ಹೆಚ್ಚು ಪೂಜೆ ಮಾಡಬೇಕು. ಗಂಟೆಗಟ್ಟಲೆ ಕೂತ್ಕೊಂಡು ಗಾಯತ್ರಿ ಮಂತ್ರ ಹೇಳಿದ್ದೀನಿ ಮೇಡಮ್, ಇಲ್ಲ, ಯಾವ ವಿಧಿ ವಿಧಾನದಲ್ಲಿ ಹೇಳ್ತಿದ್ದೀರಿ, ಯಾವ ಗಾಯತ್ರಿ ಮ ಹೇಳ್ತಾ ಇದ್ದೀರಿ? ಇವತ್ತು ಯಾರೋ ಫೋನ್ ಮಾಡಿದರು ನನಗೆ, ನಾನು ಇಷ್ಟು ವರ್ಷದಿಂದ ಗಾಯತ್ರಿ ಮಾಡ್ತಾ ಇದ್ದೀನಿ, ದಿನಕ್ಕೆ ಇಷ್ಟು ಸಲ ಗಾಯತ್ರಿ ಮಾಡ್ತಾ ಇದ್ದೀನಿ. ಯಾವ ಗಾಯತ್ರಿ ಮಾಡ್ತಾ ಇದ್ದೀರಿ? ಗಾಯತ್ರಿ ಮೂಲ ಮಂತ್ರನೇ ಬೇರೆ, ಅಥವಾ ಗಾಯತ್ರಿ ಮಂತ್ರಗಳಲ್ಲಿ ಹಲವಾರು ವಿಧಗಳಿದೆ. ಸೊ ಅದು ಬಂದು ಮುಂದಿನ ದಿನಗಳಲ್ಲಿ ನನಗೆ ಸಮಯ ಸಿಕ್ಕಿದಾಗ ಮಾತಾಡ್ತೀನಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಬಾಧೆ ಇದೆ ಅಂತ ಹೇಳ್ಬಿಟ್ಟು ನಾನೇನೋ ಮಾಡ್ಕೊಂಬಿಡ್ತೀನಿ, ನಾನೇನೋ ಸೂಸೈಡ್ ಮಾಡ್ಕೊಂಬಿಡ್ತೀನಿ, ನಾನು ಬಿಟ್ಟು ಹೊರ್ಟೋಗ್ಬಿಡ್ತೀನಿ, ಇದು ಯಾವುದನ್ನು ಮಾಡೋಕ್ಕೋಗ್ಬಿಡಿ. ಯಾಕೆಂದರೆ ಯಾವಾಗ ನಮ್ಮ ದೇಹಕ್ಕೆ ನಾವು ಆ ಥರ ನಿರ್ಧಾರ ಮಾಡ್ತೀವಿ, ಅಲ್ಲೂ ನಮ್ಗೆ ಹೋಗೋಕ್ಕಾಗಲ್ಲ, ನಮಗೆ ಇಲ್ಲೂ ಇರೋಕ್ಕಾಗಲ್ಲ, ಅಂದರೆ ದೇಹದಲ್ಲಿ ಇರೋಕ್ಕಾಗಲ್ಲ. ನಾವು ಮತ್ತೆ ಅಂತರ್ಪಿಶಾಚಿ ಅಥವಾ ಪ್ರೇತಾತ್ಮಗಳಾಗಿ ನಾವು ಸುತ್ತುತ್ತಾ ಇರಬೇಕಾಗುತ್ತೆ. ಹಾಗಾಗಿ ನಾವು ಏನೇ ನೋವುಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಅದನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಆ ಕ್ಲೀನ್ ಎಲ್ಲಿ ತನಕ ಮಾಡ್ಕೋಬೇಕು ಅಂದರೆ ಅವರವರ ಕರ್ಮಗಳ ಜೊತೆಗೆ ಅವರವರ ಕರ್ಮಗಳನ್ನ ನೋಡಿಕೊಂಡೇ ಪರಿಹಾರ ಹೇಳಬೇಕು. ನಾನು ಹೇಳಿದ್ದೀನಿ, ಪ್ರತಿ ಬಾರಿ ಹೇಳ್ತಿರ್ತೀನಿ, ವ್ಯಕ್ತಿಯನ್ನು ನೋಡಿನೇ ನಿರ್ಧಾರ ಮಾಡಬೇಕು. ನಂಗೆ ಯಾರೇ ಕಾಲ್ ಮಾಡಿದ್ರು ನೋಡ್ಬಿಟ್ಟೇ ನಿರ್ಧಾರ ಮಾಡಬೇಕು ನಾನು. ಯಾಕಂದರೆ ಕೆಲವು Negative energy, ಕೆಲವ್ರಿಗೆ ಏನೂ ಇಲ್ಲದಿದ್ದರೆ ನಾನು ಆನ್ಲೈನ್ ಕನ್ಸಲ್ಟೇಷನೇ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಹಾಗಾಗಿ ಇದು ಎಷ್ಟೋ ಜನ್ಮಗಳ ಕರ್ಮದ ಸಂಬಂಧವಾಗಿರುತ್ತೆ. ಹಾಗಾಗಿ ಯಾರಾದರೂ ಮಂತ್ರ ಜಪ ಮಾಡ್ತಾಯಿದ್ರೆ, ಯಾವುದೇ ಪೂಜೆಗಳು ಮಾಡ್ತಾಯಿದ್ರೆ, ಯಾವುದೇ ಹೋಮಗಳು, ಚಂಡಿ ಹೋಮ ಆಗಿರ್ಬೋದು, ಪ್ರತ್ಯಂಗಿರ ಹೋಮ ಆಗಿರ್ಬೋದು, ಕಾಳಿಕಾ ಹೋಮ ಆಗಿರ್ಬೋದು, ಅಥವಾ ನಾಗದೇವತಾ ಹೋಮಗಳಾಗಿರ್ಬೋದು, ಅಥವಾ ಕಾಳಿಕಾದೇವಿಯ ದೇವಸ್ಥಾನಗಳಿಗೆ, ಅಥವಾ ಭೈರವಿ ದೇವಸ್ಥಾನಗಳಿಗೆ, ದುರ್ಗಾದೇವಿ ದೇವಸ್ಥಾನಗಳಿಗೆ ನೀವು ಹೋಗಿ ಬಂದು ಸುಸ್ತಾಗ್ತಾ ಇದ್ದೀರಿ ಅಂದರೆ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ನನ್ನ ಭೌತಿಕ ದೇಹಕ್ಕೆ ತೊಂದರೆ ಆಗ್ತಾ ಇಲ್ಲ, ಆದರೆ ನನ್ನಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗೆ ಆ ತಾಯಿ ಎಚ್ಚರಿಸ್ತಾಳೆ, ಏಯ್ ಯಾಕೆ ಈ ದೇಹದಲ್ಲಿ ಕೂತಿದ್ಯಾ, ಒಯ್ತಾ ಇರು ಈ ದೇಹದಿಂದ ಅಂತ. ಆದರೆ ಈಗ ನಾವೊಂದು ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ, ದಾರಿ ಕಿರುದಾಗಿಯಾಗಿರುತ್ತದೆ. ಆಗ ನಾವೇನು ಮಾಡ್ತೀವಿ, ಸ್ವಲ್ಪ ಹೀಗೆ ಹೀಗೆ ತಗೊಳ್ತೇವಲ್ಲ ಕಾರನ್ನೋ ಅಥವಾ ಬಸ್ನೋ, ಹಾಗೆ ತಿರ್ಕೊಂಡಾಗ ಏನಾಗುತ್ತೆ, ನಮ್ಮ ಹೊಟ್ಟೆ ಒಳಗಡೆ ಸುಸ್ತು, ಒಂಥರ ಹೊಟ್ಟೆ ತೊಳಸೋದು, ಒಂಥರ ತಲೆ ಚಕ್ಕರ್ ಬಂದಂಗೆ ಆಗುತ್ತಲ್ಲ. ಅದೇ ಥರದಲ್ಲೇ ನಮ್ಮ ಭೌತಿಕ ದೇಹದಿಂದ ಅದು ಹೊರಗಡೆಗೆ ಹೋಗಬೇಕಾದಾಗ ನಮಗೆ ಹಲವಾರು ಕಷ್ಟ ನೋವುಗಳನ್ನ ಆಗುತ್ತೆ. ಹಾಗಾಗಿ ಯಾರ್ಯಾರು ಮಂತ್ರ ಜಪ ಮಾಡ್ತಾ ಇದ್ದೀರಿ, ಯಾರ್ಯಾರು ಪೂಜೆ ಪುರಸ್ಕಾರ ಮಾಡ್ತಾ ಇದ್ದೀರಿ, ಸರಿಯಾದ ವಿಧಾನದಲ್ಲಿ ಮಾಡಬೇಕು ಅಂತ ನಾನು ಹೇಳ್ತೀನಿ. ಸೊ ಮತ್ತೊಮ್ಮೆ ನಾನೆಲ್ಲ ಪ್ರೀತಿಯ ಗುರುವರಿಯರನ್ನು, ಸಿದ್ಧ ಪುರುಷರನ್ನು ನೆನೆಸ್ತಾ, ಆ ಜಗನ್ಮಾತೆಯಾದ ಕಾಳಿಕಾದೇವಿಗೆ ಮತ್ತೆ ನೆನೆಸ್ತಾ, ನಾಗಕಾಳಿಕೆಗೆ, ಯಾಕಂದರೆ ನಾನು ಶ್ರೀ ದಕ್ಷಿಣ ನಾಗಕಾಳಿಕಾ ದೇವಿಯ ಕ್ಷೇತ್ರದ ಒಂದು ಪ್ರತಿಷ್ಠಾಪನೆಯ ಕಾರ್ಯದಲ್ಲಿ ಇದ್ದೀನಿ. ಹಾಗಾಗಿ ಸೊ ಈ ತಾಯಿಯಾಗಿರುವಂತಹ ಜಗನ್ಮಾತೆ, ಯಾಕಂದರೆ ಕಾಳಿಕಾದೇವಿಯನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಸಕಲ ಕಷ್ಟಗಳು, ಮಾಂತ್ರಿಕ ಬಾಧೆ ಆಗಿರ್ಬೋದು ಅಥವಾ ಮೈಯಲ್ಲಿರುವಂತಹ ಶಕ್ತಿಗಳು ನಿವಾರಣೆ ಆಗುತ್ತೆ. ಯಾಕಂದರೆ ಕೆಲವೊಂದೊಂದು ಕ್ಷೇತ್ರದ ಮಹಿಮೆ ಆ ಥರ ಇರುತ್ತೆ ಪ್ರಿಯ ವೀಕ್ಷಕರೇ. ಮಣ್ಣು ಅಂತಂದಾಗ ಆ ಮಣ್ಣಿನ ಮಹತ್ವನೇ ಬೇರುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ಮತ್ತೊಮ್ಮೆ ಮಗದೊಮ್ಮೆ ಈ ವಿಡಿಯೋವನ್ನು ಹಲವಾರು ಜನರಿಗೆ ಶೇರ್ ಮಾಡಿ, ಮತ್ತಷ್ಟು ಮಂತ್ರ ಜಪ ತಪ ಏನಿದೆ ಅವೆಲ್ಲವನ್ನು ಸರಿಯಾದ ದಾರಿಯಲ್ಲಿ ಸರಿಯಾದ ಗುರುವರಿಯರ ಮುಖಾಂತರ ಕಲಿತು ಮಾಡಿ ಅಂತ ಹೇಳ್ತೀನಿ. So once again thank you.